ಹಾಯ್, ಯಾವ ಪ್ಲೇಸ್ ಬಂದಿದ್ದೀವಿ
ಯಾವ್ದಿದು ಯಾವ್ದಿದು?
ಗೊತ್ತಿಲ್ಲ ಅಲ್ಲ ನಿಮ್ಗೂ? ನನಗೂ ಗೊತ್ತಿಲ್ಲ, ಇಷ್ಟು ವರ್ಷ Hassan ಲ್ಲಿದ್ದರು.
Hi friends,
Hi,
welcome to our channel Paramathmajodi vlogs Kannada. ನಾ ಇವತ್ತು ಬಂದಿರೋ ಪ್ಲೇಸ್ ಬಂದ್ಬಿಟ್ಟು Hassan ನಿಂದ ಒಂದು ten kilometres ten to twelve kilometres ಆಗುತ್ತೆ.
twelve kilometres. ಹಾಂ,
ಟಾಮ್ ಬ್ರಿಡ್ಜ್ ಅಂತ ಬಂದ್ಬಿಟ್ಟು ಪ್ಲೇಸ್ ತುಂಬ ಚೆನ್ನಾಗಿದೆ ನೋಡಿ.
ಆ್ಯಕ್ಚುಲಿ ಗೊತ್ತಿರಲಿಲ್ಲ ನಮಗೆ, ನಾವನ್ನು ಸರ್ಚ್ ಮಾಡ್ಕೊಂಡು ಬಂದಿದ್ದೀವಿ, ತುಂಬ ಚೆನ್ನಾಗಿದೆ ಪ್ಲೇಸ್ ಅಂತಲೂ. ಆದರೆ ದಾರಿ ಮಾತ್ರ ತುಂಬ <laughs> ಕಷ್ಟ ಬರೋಕ್ಕೆ, ಎಲ್ಲರೂ ಓನ್ ವೆಹಿಕಲಲ್ಲೇ ಬರಬೇಕಾಗುತ್ತೆ. ಸೊ ಈ ಪ್ಲೇಸ್ ಬಗ್ಗೆ ನಾನು ನಿಮಗೆ ಎಲ್ಲಿಂದ ಬರಬೇಕು, ಹೆಂಗೆ, ಎಷ್ಟು ಕಿಲೋಮೀಟ್ರ್ ಆಗುತ್ತೆ Hassan ನಿಂದ, ಸೊ ಅದನ್ನು ವಿಡಿಯೋ ಎಕ್ಸ್ಪ್ಲೋರ್ ಮಾಡೋಣ ಅಂತ ಬಂದಿದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಎಲ್ರಿಗೂ ಹಾಂ.
ಪ್ಲೇಸ್ ಮಾತ್ರ ಚು ಪ್ಲೇಸ್ ಮಾತ್ರ ತುಂಬ ಚೆನ್ನಾಗಿದೆ, ನೋಡ್ಕೊಂಡು ಬಂದು ನೋಡಿ, ಕಾಣ್ತಾ ಇದೆ ಬ್ರಿಡ್ಜು, ವಾಟ್ರು ತುಂಬ ಚೆನ್ನಾಗಿದೆ.
ಸೊ ಇವಾಗ ನಾನು ಹೋಗ್ಬೇಕಾದ್ರೆ ಹೆಂಗೆ ಹೆಂಗೆ ಹೋಗ್ತೀವಿ, Hassan ನಿಂದ ಹೆಂಗೆ ಬರಬೇಕು ಅದನ್ನ ನಿಮಗೆ ತೋರಿಸ್ಕೊಡ್ತೀನಿ.
ಪ್ಲೇಸ್ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಮ್ಮ ವಿಡಿಯೋಗೆ ಸಬ್ಸ್ಕ್ರೈಬ್ ಆಗಿ.
ಆ್ಯಕ್ಚುಲಿ ನಾವು ಹೋಗುವಾಗ ಚನ್ನಪಟ್ಟಣ ರೂಟಲ್ಲಿ ಹೋದ್ವಿ. ನಮಗೆ ಒಂದು ಫಿಫ್ಟೀನ್ ಕಿಲೋಮೀಟರ್ಸ್ ಆಯಿತು. Because ಅಲ್ಲಿ ಸ್ವಲ್ಪ ರೋಡ್ ಏನೋ ಪ್ರಾಬ್ಲಮ್ ಇತ್ತು ಅಂತ ಹೇಳ್ಬಿಟ್ಟು ಬೇರೆ ರೂಟಲ್ಲಿ ಹೋದ್ವಿ. ಒಂದು ಫಿಫ್ಟೀನ್ ಕಿಲೋಮೀಟರ್ ಆಯಿತು. ನೀವು ಮ್ಯಾಪ್ ಹಾಕಿದ್ರೆ ಟ್ವೆಲ್ ಕಿಲೋಮೀಟರ್ಸ್ ಅಂತ ತೋರಿಸುತ್ತೆ. ಬಟ್ ಇದಕ್ಕಿಂತ ಇನ್ನೊಂದು ರೂಟ್ ಇದೆ, ಆ ರೂಟಲ್ಲಿ ಹೋದರೆ ತುಂಬಾ ಹತ್ತಿರ ಆಗುತ್ತೆ ನಿಮಗೆ. ಆ ರೂಟನ್ನ ನಾನು ನಿಮಗೆ ಬರುವಾಗ ಹೆಂಗೆ ಬಂದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಬರುವಾಗ ಗೊತ್ತಾಗಿದ್ದು ನನಗೆ ಆ ರೂಟು. ವಿಡಿಯೋ ಕೊನೆವರೆಗೂ ನೋಡಿ, ಬರುವಾಗ ಆ ರೂಟ್ನ ತೋರಿಸ್ತೀನಿ.
ಈಗ
ಹ್ಞೂ
ಅಲ್ಲಿ ಹೋಗೋದು ಬೈಕ್ ಅಲ್ವಾ?
ಹೋಗುತ್ತಲ್ಲ, ಕಾರೇ ಹೋಗುತ್ತೆ, ಬೈಕ್ ಹೋಗಲ್ವಾ?
ಸ್ವಲ್ಪ ಜನ ಇದ್ದರು ಅಲ್ಲಿ ನಾವು ಹೋಗೋಕ್ಕೂ ಮುಂಚೆನೇ, ಒಂದೆರಡು ಕಾರು ಬೈಕೆಲ್ಲ ತೊಗೊಂಬಂದಿದ್ರು ಪ್ಲೇಸ್ ನೋಡೋಕ್ಕೆ. ನಾವೊಂದು ತ್ರೀ ಹಂಗೆಲ್ಲ ರೀಚ್ ಆಗಿದ್ವಿ ಅಲ್ಲಿಗೆ. ಆವಾಗ ತ್ರೀಯಲ್ಲಿ ಈ ಥರ ಇತ್ತು. ಬೆಳಗ್ಗೆ ಅಥವಾ ಇನ್ನೂ ಸಂಜೆ ಎಲ್ಲ ಆದರೆ ತುಂಬ ಚೆನ್ನಾಗಿರುತ್ತೆ ಅನಿಸುತ್ತೆ. ಇದಿನ್ನೂ ಪೂರ್ತಿ ಕನ್ಸ್ಟ್ರಕ್ಷನ್ ಆಗಿಲ್ಲ ಅನಿಸುತ್ತೆ. ಅವ್ರು ಯಾವ ಪರ್ಪಸಿಗೆ ಮಾಡಿದಾರೋ ಗೊತ್ತಿಲ್ಲ, ಬಟ್ನಲ್ಲಿ ಇದು ಏನೋ ಒಂಥರ ಟೂರಿಸ್ಟ್ ಪ್ಲೇಸ್ ಥರ ಆಗೋಗಿದೆ. ಇದು ಹತ್ತತ್ರ ಒಂದು ಒಂದೂವರೆ ಕಿಲೋಮೀಟರ್ ಇರ್ಬೋದು. ನಾವು ಪೂರ್ತಿ ಹೋಗಲಿಲ್ಲ, ನೀರಿದೆಯಲ್ಲ, ನೀರಿನ ಹತ್ರ ಮಾತ್ರ ಹೋಗಿ ರಿಟರ್ನ್ ಬಂದ್ವಿ. ಮತ್ತು ಕೆಳಗಡೆನೂ ಅಷ್ಟೇ ಒಂದು twenty to twenty five feet height ಇರ್ಬೋದು. ಸ್ವಲ್ಪ ಶಿವರ್ ಆಗುತ್ತೆ. <laughs> ಅಲ್ಲೆಲ್ಲ ಕೆಲಸ ಮಾಡ್ತಿದ್ರು, ಹೊಲ ಎಲ್ಲ ಇತ್ತು ಸೈಡಲ್ಲೆಲ್ಲ. ಮತ್ತು ನಾವು ಹೋದಾಗ ಜನನೂ ಕೂಡ ತುಂಬ ಇದ್ದರು. ನಾವು ಹೋದ್ಮೇಲೆ, ಹೋಗೋಕ್ಕೂ ಮುಂಚೆನೇ ಸ್ವಲ್ಪ ಜನ ಇದ್ದರು, ಆಮೇಲೆ ನಾವು ಹೋದ್ಮೇಲೂ ಸ್ವಲ್ಪ ಜನ ಎಲ್ಲ ಬಂದರು. ನೀರ ಹತ್ರ ಎಲ್ಲ ಹೋಗಬೇಕು ಅಂದರೆ ಕೆಳಗಡೆನೂ ಕೂಡ ದಾರಿ ಇದೆ, ಅಲ್ಲಿಂದ ನೀರ ಹತ್ರನೂ ಹೋಗ್ಬೋದು.
ಜಾಗ ಸ್ವಲ್ಪ ಚಿಕ್ಕದು, ಒಬ್ಬೊಬ್ಬರೇ ನಡ್ಕೊಂಡು ಹೋಗೋಕ್ಕಾಗೋದು, ಇಬ್ಬಿಬ್ಬರು ಎಲ್ಲ ಬರೋಕ್ಕಾಗಲ್ಲ. ಒಬ್ಬರು ಬಂದು ಒಬ್ಬರು ಹೋಗೋ ಥರ ಇರಬೇಕಷ್ಟೇ.
ಹೆಂಗಿತ್ತು ಪ್ಲೇಸ್?
ತುಂಬ ಚೆನ್ನಾಗಿದೆ, ತುಂಬ ಖುಷಿ ಆಗಿದೆ.
ಓಕೆ ಅಲ್ಲ, ಒಂದ್ಸತಿ ಬಂದು ಹೋಗ್ಬೋದಲ್ಲ?
ಓ ಆರಾಮ್ಸೆ
ಆದರೂ ಬೆಳಗ್ಗೆ ಅಥವಾ ಸಂಜೆ ಬಂದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅನಿಸುತ್ತೆ ಅಲ್ಲ? ಬಟ್ ಆದರೂ ಚೆನ್ನಾಗಿತ್ತು.
Good feeling.
ಹ್ಞೂ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ಅಲ್ದಲ್ಲ, ಪಾಪ ನಮ್ಮ ಗಾಡಿ ಬಿಸಿಲಲ್ಲಿ ಒಣಗ್ತಾ ಐತೆ, ನೆರಳಿಗೂ ಹಾಕಿ ಬಂದಿಲ್ಲ ಇವರು. ಬಾಯ್ ಬಾಯ್ ಟಾಮ್ ಬ್ರಿಡ್ಜ್. ಅದು ರೋಡ್ ಇಲ್ಲಿ ಸ್ವಲ್ಪ ಬಿಟ್ಟರೆ ಚೆನ್ನಾಗಿದೆ ರೋಡಲ್ಲ, ಟಾರ್ ರೋಡೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ
ಇವಾಗ ಹೆಂಗೆ ನೋಡ ಹಾಕು
ಪ್ಲೇಸ್ಗೆ.
ಸೊ ನಮಗೆ ಹೋಗುವಾಗ ಗೊತ್ತಾಗಿದ್ದು ಪ್ಲೇಸ್ ಸ್ವಲ್ಪ ನಿಯರ್ ಆಗೋಂಗೆ. ನೀವು ಆ್ಯಕ್ಚುಲಿ ಬರುವಾಗ್ಲೂ ಅಷ್ಟೇ, ಹೋಗುವಾಗ್ಲೂ ಅಷ್ಟೇ, ಡೈರೆಕ್ಟ್ ಡೈರಿ ಸರ್ಕಲ್ ಇದೆಯಲ್ಲ, Hassan ಡೈರಿ ಸರ್ಕಲ್, ಅಲ್ಲಿಂದ ಆದರೆ ಜಸ್ಟ್ ಸಿಕ್ಸ್ ಕಿಲೋಮೀಟರ್ಸ್ ಎಲ್ಲ ಬಂದುಬಿಡ್ತೀರ. ಬೋನಹಳ್ಳಿ ಸರ್ಕಲ್ ಇದೆಯಲ್ಲ, ಅದರಿಂದ straight road, Bengaluru highway road. ಅಲ್ಲಿ ಬಂದು ಮೇಲ್ಗಡೆ ಒಂದು ರೋಡ್ ಬರುತ್ತೆ, ದೊಡ್ಡಗೆಣಿಗೆರೆಗೆ ಹೋಗೋ ರೋಡು. ಅಲ್ಲಿಂದ ಬಂದರೆ ಎರಡು ಮೂರು ಪ್ಲೇಸ್ ಸಿಗುತ್ತೆ ಅಷ್ಟೇ, ದೊಡ್ಡಗೆಣಿಗೆರೆ, ಚಿಕ್ಕದಾಲ್ದಳ್ಳಿ ಅಂತ ಹೇಳ್ಬಿಟ್ಟು. ಅವೆರಡು ಪ್ಲೇಸ್ ಬಿಟ್ಟರೆ ನೆಕ್ಸ್ಟೇ ಇದು ಒಂದು ಫೈವ್ ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ.
ಹೈವೇಸ್ ನಾವು ಮುಂಚೆ ಬರುವಾಗ್ಲೇನೆ ಡೈರಿ ಸರ್ಕಲ್ ರೂಟಲ್ಲಿ ಬಂದಿದ್ರೆ ತುಂಬಾ ಕಿಲೋಮೀಟರ್ ಕಮ್ಮಿ ಆಗ್ತಿತ್ತು. ನಾವು ಆ ಕಡೆಯಿಂದ ಸುತ್ತಾಡ್ಕೊಂಡ್ ಬಂದ್ವಲ್ಲ, ಹಂಗಾಗಿ ಟ್ವೆಲ್ ಕಿಲೋಮೀಟರ್ ತೋರಿಸಿದೆ. ಡೈರಿ ಸರ್ಕಲ್ ಬೋನಹಳ್ಳಿ ಕ್ರಾಸಿಂದ ಬಂದಿದ್ರೆ ಆ
ಓ Hassan ಟ್ವೆಲ್ ಕಿಲೋಮೀಟರ್ ಆಯ್ತಾ ಇದು? ಟ್ವೆಲ್ ಕಿಲೋಮೀಟರ್ ಆಯ್ತಾ Hassan ಹೆಂಗೆ ಬರೋದು?
ಫಿಫ್ಟೀನ್ ಆಯ್ತು. ಅಂದ್ರೆ ನಾವು ಮತ್ತೆ ಅಲ್ಲಿ ರೋಡ್ ಚೆನ್ನಾಗಿಲ್ಲ ಅಂತ ಮತ್ತೆ ಈ ಕಡೆ ಕ್ರಾಸ್ ಮಾಡಿದ್ವಲ್ಲ, ಹಂಗಾಗಿ ಅಲ್ಲಿ ಫಿಫ್ಟೀನ್ ಕಿಲೋಮೀಟರ್ ಆಯ್ತು. ಅದೇ ನಾವು ಡೈರೆಕ್ಟ್ ಡೈರಿ ಸರ್ಕಲ್ ಇಂದ Hassan ಡೈರಿ ಸರ್ಕಲ್ ಬೋನಹಳ್ಳಿ ಕ್ರಾಸ್ ಇಂದ ಬಂದಿದ್ರೆ ಒಂದ್ ಸಿಕ್ಸ್ ಟು ಸೆವೆನ್ ಕಿಲೋಮೀಟರ್ಸ್ ಅಲ್ಲೆಲ್ಲ ಬಂದ್ಬಿಡ್ತಿದ್ವಿ ಈ ಕಡೆಗೆ.
ಇವಾಗ ಬಂದು ಬೆಂಗಳೂರು ಇಲ್ಲೆಲ್ಲ ಬಂದು
ಸ್ಟ್ರೈಟೆ ಕೆಳಗೆ ನಾವು ಬಂದಿದ್ದು ಆ ಕಡೆಯಿಂದ, ಇವಾಗ ಸ್ಟ್ರೈಟ್ ಹೋಗ್ರಿ, ಹೈವೇಗೆ ಹೋಗುತ್ತಷ್ಟೆ. ಎಲ್ಲೆಲ್ಲೂ ನಾವೇ, ಎಲ್ಲೆಲ್ಲೂ ನಾವೇ. ಪೋಸ್ಟ್ ಆಫೀಸ್ ಲೆಫ್ಟ್ಗೆ ಹೋಗ್ಬೇಕು, ರೈಟ್ ಅಲ್ಲ.
ಇದೇನಾ ಇದೆ ಇಲ್ಲೇ ಹತ್ರ ಕಣೆ.
ಹ್ಮ್, ಬೆಂಗಳೂರು. ಹ್ಞೂ, ತುಂಬಾ ಹತ್ರ ಈ ಕಡೆ. ನಾವು ಆ ಕಡೆ ಹಸ್ ಬಂದ್ವಲ್ಲ, ಅಂದ್ರೆ ನಾವು ಊರಿಂದ ಬಂದಿದ್ರೆ ಹಿಂಗ್ ಕರೆಕ್ಟ್ ಆಗ್ತಿತ್ತು, ಆ ಕಡೆಯಿಂದ ಬಂದ್ವಲ್ಲ ಹಂಗಾಗಿ ಲೇಟ್ ಆಯ್ತು ನೋಡು. ಲೆಫ್ಟ್ ಎಷ್ಟು ಹತ್ರ ಇದೆ ನೋಡು.
Varun mansion
Hotel Varun mansion.
hotel Varun mansion.
ಒಂದ್ಸತಿ ಹೋಗ್ಬಿಟ್ಟು ರಿಸೆಪ್ಷನ್ ಆಗೋಣ. ಒಂದ್ಸತಿ ಆಗಿರೋದ್ ಸಾಕಾಗಿಲ್ಲ ಅಂದ್ರೆ ಇನ್ನೊಂದ್ಸತಿ ಆಗೋಣ.
ಆದ್ರೂ ಹೋಟೆಲ್ ಚೆನ್ನಾಗಿ ಸಿಕ್ತಲ್ವಾ ಮಾತ್ರ ಎಲ್ಲ ಹೋಟೆಲ್ಗಿಂತ Hassan ಲ್ಲಿ ಆ, ಚೆನ್ನಾಗಿತ್ತು. ಪಾರ್ಟಿ ಮಾಡೋಕ್ಕೆಲ್ಲ ಚೆನ್ನಾಗಿತ್ತು.
ಬಂದು.
ಹೋಟೆಲ್ ವರುಣ್ ಮ್ಯಾನ್ಷನ್.
ಊಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಈ ಕಡೆ ಡಾಬಾ ಇರೋ ಕಡೆ ಬಂದ್ವಿ ನಾವು. ಇನ್ನು ಹೆಚ್ಚು ವೀಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಹೆಚ್ಚು ಪ್ಲೇಸಸ್ ಆಗಲಿ ಮತ್ತು ಯಾವುದೇ ಥರದ ವ್ಲಾಗ್ಸ್ ಆಗಲಿ ನಾನು ನಿಮಗೆ ಶೇರ್ ಮಾಡ್ತಾ ಇರ್ತೀನಿ. ಎಲ್ಲರೂ ಸಪೋರ್ಟ್ ಮಾಡಿ. Thank you for watching.